ನಮ್ಮ ವ್ಯಾಪಾರಸ್ಥರು ವರ್ತಕರಾದಂಥ ಶ್ರೀನಿವಾಸ್ ಅವರು ಸುಮಾರು 60 ಜನರಿಗೆ ಅವ್ರು ಬಂದು ನಮ್ಮನ್ನ ಅಪ್ರೋಚ್ ಮಾಡಿದ್ರು. ಈ ರೀತಿ ಒಂದು ಚಳಿ ಕೆಲಸ ಮಾಡ್ತಾರೆ, ನನಗೆ ಪೌರ ಕಾರ್ಮಿಕರಿಗೆ ಒಂದು ಕಂಬಳಿಯನ್ನ ಕೊಡಬೇಕು, ಮತ್ತೆ ಗಂಡಸರಿಗೆ ಟೋಪಿ ಮತ್ತು ಹೆಣ್ಮಕ್ಳಿಗೆ ಸ್ಕಾರ್ಫ್ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಹಾಗಾಗಿ ತಾವು ಅವಕಾಶ ಮಾಡಬೇಕು ಅಂತಂದ್ರು. ಆಯ್ತು ಅಂತ ಒಪ್ಕೊಂಡು. ಆದರೆ ನಮ್ಮಲ್ಲಿ ನಾವು ಭೇದ ಭಾವ ಮಾಡೋಕ್ಕಾಗಲ್ಲ. ಸುಮಾರು 160 ಜನ, 159 ಜನ, 13 ಜನ ಲೋಡರ್ಸು, 12 ಜನ UGD helpers, 78 ಜನ ಪೌರ ಕಾರ್ಮಿಕರು, 19 ಜನ ನೇರ ಪಾವತಿ ಪೌರ ಕಾರ್ಮಿಕರು ಹಾಗೂ 37 ಜನ ಡ್ರೈವರ್ಗಳಿದ್ದಾರೆ. ಎಲ್ಲರೂ ಕೂಡ ಬೆಳಗಿನ ಜಾವ 5 ಗಂಟೆಗೆ ಕೆಲಸದಲ್ಲಿರ್ತಾರೆ. ಈ ಚಳಿ ಕೂಡ ಬಹಳ ಬಿರುಸಾಗಿರೋದ್ರಿಂದ ಅವ್ರಿಗೆ ನಾವು ಏನು ಈ ರೀತಿಯ ಒಂದು ಸಲಕರಣೆಗಳು ಕೊಡೋದ್ರ ಮೂಲಕ ನೈತಿಕವಾಗಿ ಅವ್ರ ಜೊತೆ ನಾವಿದ್ದೇವೆ ಅನ್ನೋ ಉದ್ದೇಶದಿಂದ ಅವರು ಇದನ್ನು ಕೊಡ್ತೀವಿ ಅಂತ ಮುಂದೆ ಬಂದರು. ಇನ್ನು ಬಾಕಿ ಉಳಿದಿದ್ದ 100 ಜನಕ್ಕೆ ನಾವೇ ಇದನ್ನ ಕೊಡ್ತಾ ಇದ್ದೇವೆ. ಹಾಗಾಗಿ ಸುಮಾರು 159 ಜನ ಪೌರ ಕಾರ್ಮಿಕರಿಗೆ ಇವತ್ತು ಒಂದು ಕಂಬಳಿಯನ್ನ ಕೊಡೋದ್ರ ಜೊತೆಗೆ ಗಂಡಸರಿಗೆ ಕ್ಯಾಪು ಮತ್ತೆ ಹೆಣ್ಮಕ್ಳಿಗೆ ಸ್ಕಾರ್ಫ್ ಕೊಡುವಂತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಪೌರ ಕಾರ್ಮಿಕರಿಗೆ, ನಮ್ಮ ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೆ ಹಾಗೂ ನಮ್ಮ ಸ್ಥಾಯಿ ಉಪಾಧ್ಯಕ್ಷರಿದ್ದಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಿದ್ದಾರೆ, ನಮ್ಮ ಸುಬ್ರಹ್ಮಣ್ಯವರು, ವಿಜಯ್ ಕುಮಾರ್ ಅವರು, ನಮ್ಮ ಶಿವಕುಮಾರ್ ಸ್ವಾಮಿ ಅವರು. ಹಾಗೂ ವಿಶೇಷ ಸಂದರ್ಭದಲ್ಲಿ ನಮ್ಮ ಶ್ರೀನಿವಾಸ್ ಅವರು ಒಂದು ಹೆಜ್ಜೆ ಮುಂದೆ ಬಂದು ಈ ಒಂದು ಪೌರ ಕಾರ್ಮಿಕರ ಒಂದು ಶ್ರಮವನ್ನ ಗೌರವಿಸಿ ಅವ್ರಿಗೆ ಅವರು ಅನ್ಕೊಂಡ್ರು ಫಸ್ಟು ಅವರು ಒಂದು ವಾರ್ಡಲ್ಲಿ, ಒಂದು ವಾರ್ಡ್ ಎರಡು ವಾರ್ಡ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೊಡೋಣ ಅಂತ. ನಾವು ತಾರತಮ್ಯ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಇನ್ನು ಮಿಕ್ಕಿದ್ ನಾವು ಹಾಕೊಟ್ಟು ಎಲ್ಲರಿಗೂ ಇವತ್ತು ಕೊಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗ ಎಲ್ಲರಿಗೂ ಸಾಂಕೇತಿಕವಾಗಿ ಒಂದು 10-20 ಜನ ಕೊಡ್ತೀವಿ. ಕೊಟ್ಟ ಮೇಲೆ ಎಲ್ಲರಿಗೂ ಎಲ್ಲ ಇಲ್ಲೇ ಮುಂದೆ ಇದೆ. ಎಲ್ಲರಿಗೂ ನಮ್ಮ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ಕೂಡ ಇದನ್ನು ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಮಸ್ಕಾರ.